ನಮಸ್ತೆ ಎಲ್ಲರಿಗೂ, welcome back to my channel. ನಾನು ಭವ್ಯ. ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ಸುಲಭವಾಗಿ ಪೂರಿ ಹಾಗೆ ಉಬ್ಬುವಂತಹ shenga holige ಮಾಡೋದು ಹೇಗೆ ಅಂತ ನೋಡೋಣ. ನಾನಿವತ್ತು ಎರಡು ವಿಧಾನದಲ್ಲಿ ಈ ಹೋಳಿಗೆನ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ ವಿಧಾನ ಇಷ್ಟ ಆಗತ್ತೆ ಅಥವಾ ಸುಲಭವಾಗುತ್ತೆ ಅದನ್ನ ನೀವು ಅನುಸರಿಸಬಹುದು. ಯಾವ ವಿಧಾನದಲ್ಲಿ holige ಸಾಫ್ಟ್ ಆಗಿ ಬರುತ್ತೆ ಹಾಗೆ ಪೂರಿ ಹಾಗೆ ಉಬ್ಬುತ್ತೆ ಅಂತ ನೋಡೋಣ. ತುಂಬಾನೇ ಸುಲಭವಾಗಿ ಈ ರೀತಿ ಸಾಫ್ಟ್ ಆಗಿರುವಂತಹ shenga holige ಮಾಡಬಹುದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವಾಗ shenga holige ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ holige ಮಾಡೋದಕ್ಕೆ ಕಣಕ ರೆಡಿ ಮಾಡ್ಕೊಳ್ಳೋಣ. ಬೌಲ್ಗೆ 1.5 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಚಿಟಿಗೆಯಾಗುವಷ್ಟು ಉಪ್ಪು ಹಾಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಅಡಿಗೆ ಎಣ್ಣೆ ಹಾಕೊಂಡು ಸ್ವಲ್ಪ ನೀರು ಹಾಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಕಣಕನ ಯಾವಾಗಲೂ ಸಾಫ್ಟ್ ಆಗಿ ರೆಡಿ ಮಾಡ್ಕೋಬೇಕು. ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಸಾಫ್ಟ್ ಆಗಿರ್ಬೇಕು. ತುಂಬಾ ಜನ ಇದಕ್ಕೆ ಚಿರೋಟಿ ರವೆ ಬಳಸ್ತಾರೆ, ಆದ್ರೆ ನನಗೆ ಚಿರೋಟಿ ರವೆ ಹಾಕಿದ್ರೆ holige ಸ್ವಲ್ಪ ಹಾರ್ಡ್ ಅನ್ಸುತ್ತೆ. ಅದಕ್ಕಾಗಿ ನಾನಿಲ್ಲಿ ಚಿರೋಟಿ ರವೆ ಬಳಸ್ತಾ ಇಲ್ಲ. ನೋಡಿ, ಒಂದೆರಡು ನಿಮಿಷ ಚೆನ್ನಾಗಿ ನಾದ್ಕೊಂಡು ಮತ್ತೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಇದನ್ನ 2 ಗಂಟೆಗಳ ಕಾಲ ಹಾಗೆ ಬಿಡ್ತಾ ಇದ್ದೀನಿ. ಇವಾಗ ಹೋಳಿಗೆಗೆ ಹೂರಣ ರೆಡಿ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ಗೆ 2 ಕಪ್ ಆಗುವಷ್ಟು ಶೇಂಗಾ ಬೀಜಗಳನ್ನ ಹಾಕೊಳ್ತಾ ಇದ್ದೀನಿ. ಗ್ಯಾಸನ್ನ ಜಾಸ್ತಿ ಉರಿಯಲ್ಲಿಟ್ಟುಕೊಂಡು ಈ ಶೇಂಗಾ ಬೀಜಗಳನ್ನ 1 ನಿಮಿಷ ಹುರಿತಾ ಇದ್ದೀನಿ. ಸ್ವಲ್ಪ ಬಿಸಿ ತಾಕ್ತಾ ಇದ್ದ ಹಾಗೆ ನಾವು ಗ್ಯಾಸನ್ನ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಇದನ್ನ 2ರಿಂದ 3 ನಿಮಿಷ ಚೆನ್ನಾಗಿ ಹುರಿಬೇಕು. ಶೇಂಗಾ ಬೀಜಗಳು ಸಿಪ್ಪೆ ಬಿಟ್ಕೋಬೇಕು, ಜೊತೆಗೆ ಕ್ರಿಸ್ಪಿ ಆಗಬೇಕು. ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಶೇಂಗಾ ಬೀಜಗಳ ಕಲರು ಚೇಂಜ್ ಆಗೋದಿಲ್ಲ, ಹಾಗೆ ಒಳಗೆಲ್ಲ ಕರೆಕ್ಟಾಗಿ ಬೆಂದಿರುತ್ತೆ. ನೋಡಿ, ಈ ರೀತಿ ಶೇಂಗಾ ಬೀಜಗಳನ್ನ ಹುರಿದಿಟ್ಕೊಂಡಿದ್ದೀನಿ. ಇದನ್ನ ಒಂದು ಬೌಲ್ಗೆ ಅಥವಾ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದನ್ನ ಕಂಪ್ಲೀಟ್ ಆಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಇವಾಗ ಇದನ್ನ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ಮತ್ತೆ ಅದೇ ಪ್ಯಾನ್ಗೆ 1/4 ಕಪ್ ಆಗುವಷ್ಟು ಬಿಳಿ ಎಳ್ಳು ಹಾಗೆ 3 ಏಲಕ್ಕಿನ ಹಾಕೊಂಡಿದ್ದೀನಿ. ಇದನ್ನು ಸಹ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಕಡಿಮೆ ಉರಿಯಲ್ಲಿ ಇದನ್ನ ಫ್ರೈ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಸಾಸಿವೆ ಸಿಡ್ದಂಗೆ ಚಿಟಪಟ ಅಂತ ಸಿಡ್ದು ಹೊರಗಡೆ ಎಲ್ಲ ಹೋಗ್ಬಿಡತ್ತೆ. ಎಳ್ಳನ್ನ ಹಾಕ್ಲೇಬೇಕು ಅಂತ ಏನಿಲ್ಲ, ಇದು ಆಪ್ಷನಲ್. ಆದ್ರೆ ಎಳ್ಳನ್ನ ಹಾಕೋದ್ರಿಂದ holige ಟೇಸ್ಟು ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಎಳ್ಳನ್ನ ಹುರಿದಿಟ್ಕೊಂಡಿದ್ದೀನಿ. ಇದನ್ನು ಕೂಡ ಕಂಪ್ಲೀಟ್ ಆಗಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ನಾವು ಶೇಂಗಾ ಹುರಿದಿಟ್ಟಿದ್ದೀವಲ್ವಾ, ಅದು ಕಂಪ್ಲೀಟ್ ಆಗಿ ತಣ್ಣಗಾಗಿದೆ. ನೋಡಿ, ಕೈಯಲ್ಲಿ ಕಿವುಚಿದ್ರೆ ಎಷ್ಟು ಚೆನ್ನಾಗಿ ಸಿಪ್ಪೆ ಬಿಡ್ತಾ ಇದೆ ಅಂತ ಹೇಳಿ. ನಾವು ಕರೆಕ್ಟಾಗಿ ಫ್ರೈ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ರೀತಿ ಸಿಪ್ಪೆ ಬಿಡೋದಕ್ಕೆ ಚಾನ್ಸೇ ಇಲ್ಲ. ನೋಡಿ, ನಾನು ಕೈಯಲ್ಲೇ ಈ ರೀತಿ ಸಿಪ್ಪೆ ತೆಕ್ಕೊಳ್ತಾ ಇದ್ದೀನಿ. ನೀವು ಇನ್ನೊಂದು ಮೆಥಡ್ನ ಫಾಲೋ ಮಾಡ್ಬೋದು. ಬಟ್ಟೆ ಬ್ಯಾಗ್ ಬರುತ್ತಲ್ವಾ, ಆ ಬ್ಯಾಗ್ಗೆ ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ನೆಲಕ್ಕೆ ಬಡಿಯೋದ್ರಿಂದ ಸಿಪ್ಪೆ ಎಲ್ಲ ಹೋಗ್ಬಿಡುತ್ತೆ. ಅದು ತುಂಬಾನೇ ಕ್ವಿಕ್ಕಾಗಿ ಆಗುತ್ತೆ. ಹಾಗಾಗಿ ನಾನು ಆ ಮೆಥಡನ್ನು ಕೂಡ ಫಾಲೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಸಿಪ್ಪೆ ಬಿಟ್ಕೊಂಡಿದೆ ಅಂತ ಹೇಳಿ. ಈ ಸಿಪ್ಪೆನೆಲ್ಲ ಆರಿಸ್ಬಿಟ್ಟು ತಗೊಂಡ್ ಬರ್ತೀನಿ.
ನೋಡಿ, ಸಿಪ್ಪೆ ಎಲ್ಲ ತೆಗ್ದಿದ್ದೀನಿ, ಶೇಂಗಾ ಬೀಜಗಳು ಕ್ಲೀನಾಗಿದೆ. ಇವಾಗ ಇದಕ್ಕೆ ಹುರಿದಿರುವಂತಹ ಎಳ್ಳನ್ನು ಸಹ ಹಾಕೊಳ್ತಾ ಇದ್ದೀನಿ. ನಂತರ ನಾನು 1 ಕಪ್ ಆಗುವಷ್ಟು ಬೆಲ್ಲನ ಪುಡಿ ಮಾಡಿ ಹಾಕೊಳ್ತಾ ಇದ್ದೀನಿ. ನೀವು ಯಾವ ಕಪ್ಪಲ್ಲಿ ಶೇಂಗಾ ತಗೊಂಡಿರ್ತೀರೋ ಅದೇ ಕಪ್ಪಲ್ಲಿ ಬೆಲ್ಲ ತಗೋಬೇಕಾಗತ್ತೆ. 2 ಕಪ್ ಶೇಂಗಾ ಬೀಜಗಳಿಗೆ 1 ಕಪ್ ಬೆಲ್ಲ ಕರೆಕ್ಟಾಗಿ ಆಗತ್ತೆ, ಸ್ವೀಟ್ ಹದ ಆಗಿರುತ್ತೆ. ಇವಾಗ ನೋಡಿ, ಇದನ್ನು ಒಂದ್ಸಾರಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಸ್ವಲ್ಪ ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕೊಂಡು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ರುಬ್ಬೋದಕ್ಕೆ ಹೋಗಬೇಡಿ, ಪೇಸ್ಟ್ ಆಗಿಬಿಡುತ್ತೆ. ತರಿ ತರಿಯಾಗಿ ಇದನ್ನ ಪೌಡರ್ ಮಾಡ್ಕೋಬೇಕು. ನೀವು ಈ ಹೋಳಿಗೆಗೆ ಬಾದಾಮಿ, ಗೋಡಂಬಿ ಸಹ ಸೇರಿಸ್ಬೋದು, ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಈ ರೀತಿ ನಾನು ಪೌಡರ್ ಮಾಡಿಟ್ಕೊಂಡಿದ್ದೀನಿ, ತರಿ ತರಿಯಾಗಿ ಪೌಡರ್ ಮಾಡಿದ್ದೀನಿ. ಇದನ್ನು ಒಂದು ಅಗಲವಾಗಿರುವಂತಹ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಉಳಿದಿರುವಂತಹ ಎಲ್ಲ ಶೇಂಗಾ ಬೀಜ ಬೆಲ್ಲಗಳನ್ನು ಈ ರೀತಿ ಪೌಡರ್ ಮಾಡಿ ಹಾಕೊಳ್ತಾ ಇದ್ದೀನಿ. ಇವಾಗ ಇದನ್ನ ಒಂದ್ಸಾರಿ ಕೈಯಲ್ಲಿ ಹಾಗೇನೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಹಾಲು ಏನು ಸೇರಿಸ್ಕೊಳ್ತಾ ಇಲ್ಲ. ಹಾಗೆ ಒಂದ್ಸಾರಿ ಕಿವುಚ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ನಮಗೆ ಉಂಡೆ ಕಟ್ಟುವ ಹದಕ್ಕಂತೂ ಬರುತ್ತೆ ಇದು. ಯಾಕಂತ ಹೇಳಿದ್ರೆ ನಾವು ಬೆಲ್ಲ ಎಲ್ಲ ಹಾಕಿರೋದ್ರಿಂದ ಶೇಂಗಾ ಬೀಜ ಬೆಲ್ಲದ ಜೊತೆ ಸೇರ್ಕೊಂಡು ಎಣ್ಣೆ ಬಿಟ್ಕೊಂಡು ನೋಡಿ ಈ ರೀತಿ ಒದ್ದೆ ಆದಂಗೆ ಅನ್ಸುತ್ತೆ. ಇವಾಗ ಹೂರ್ಣ ರೆಡಿಯಾಗಿದೆ. ಒಂದೊಂದಾಗಿ ಹೋಳಿಗೆ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದೀನಿ. ನೋಡಿ, ನಾನು ಕಣಕನ 2 ಅವರ್ ಹಾಗೆ ಇಟ್ಟಿದ್ದೆ ಅಲ್ವಾ, ಇವಾಗ ಇದನ್ನ ತೆಗಿತಾ ಇದ್ದೀನಿ. ಇದಕ್ಕೆ ಮತ್ತೆ 1 ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಈ ರೀತಿ ನಾದ್ಕೊಳ್ಳೋದ್ರಿಂದ ಕಣಕ ತುಂಬಾನೇ ಸಾಫ್ಟ್ ಆಗುತ್ತೆ, ಹಾಗೆ ಹೋಳಿಗೆ ಕೂಡ ತುಂಬಾ ಸಾಫ್ಟ್ ಆಗಿ ಬರುತ್ತೆ. ಸಾಫ್ಟ್ ಆಗಿರುವಂತಹ ಕಣಕ ರೆಡಿಯಾಗಿದೆ. ಇವಾಗ ಹೋಳಿಗೆ ಮಾಡೋದಕ್ಕೆ ಸ್ವಲ್ಪ ಬಾಲ್ ಸೈಜ್ ಆಗುವಷ್ಟು ಕಣಕನ ತಗೊಳ್ತಾ ಇದ್ದೀನಿ. ಇದನ್ನ ಮೈದಾ ಹಿಟ್ಟಲ್ಲಿ ಅದ್ಕೊಂಡಿದ್ದೀನಿ, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಅಂಟುತ್ತೆ. ಹಾಗಾಗಿ ಮೈದಾ ಹಿಟ್ಟನ್ನ ಹಾಕೋಬಹುದು ಅಥವಾ ಅಕ್ಕಿ ಹಿಟ್ಟು ಸಹ ಬಳಸ್ಬೋದು. ನೋಡಿ, ಇದನ್ನ ಪೂರಿ ಸೈಜಲ್ಲಿ ಈ ರೀತಿ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ಇದನ್ನ ಈ ರೀತಿ ಅಂಗೈ ಮೇಲೆ ಹಾಕೋಬೇಕು. ಕೈ ಮೇಲೆ ಹಾಕೊಂಡು ಇದ್ರ ಒಳಗಡೆ ಹೂರ್ಣನ ತುಂಬಬೇಕು. ಜಾಸ್ತಿ ಹೂರ್ಣ ಹಾಕಬೇಡಿ, ಸ್ವಲ್ಪ ಹೂರ್ಣ ಹಾಕ್ಬಿಟ್ಟು ಒಂದು ಎಡ್ಜಿಂದ ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ತಾ ಬರಬೇಕು. ಹಾಗೆ ಇನ್ನೊಂದು ಕೈಯಲ್ಲಿ ಹೆಬ್ಬೆರಳಿನಿಂದ ಈ ರೀತಿ ಹೂರ್ಣನ ಒಳಗಡೆ ತುಂಬಬೇಕು. ನೋಡಿ, ಈ ರೀತಿ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಜಾಸ್ತಿ ಉಳಿದಿರುವಂತಹ ಹಿಟ್ಟನ್ನ ನೀವು ಹೊರಗಡೆ ಕೂಡ ತೆಗಿಬಹುದು, ಇಲ್ಲ ಅಂತ ಹೇಳಿದ್ರೆ ಅಲ್ಲೇ ಮಡಚಿ ಹೋಳಿಗೆನ ಪ್ರಿಪೇರ್ ಮಾಡ್ಕೋಬಹುದು. ಇವಾಗ ಇದ್ರ ಮೇಲ್ಗಡೆ ಸ್ವಲ್ಪ ಹಿಟ್ಟನ್ನ ಹಾಕೊಂಡು ಚೆನ್ನಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಹೋಳಿಗೆ ಶೀಟ್ ಅಂತಲೇ ಸಪ್ರೇಟಾಗಿ ಸಿಗತ್ತೆ, ನಾನು ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಚಪಾತಿ ಮಣೆಯಲ್ಲಿ ಸಹ ಈ ಹೋಳಿಗೆನ ಪ್ರಿಪೇರ್ ಮಾಡ್ಕೋಬಹುದು. ಇವಾಗ ನೋಡಿ, ಇದನ್ನು ಜಾಸ್ತಿ ತೆಳುವಾಗಿ ಲಟ್ಟಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಯಾಕಂತ ಹೇಳಿದ್ರೆ ನಾವು ಹೂರ್ಣ ತರಿ ತರಿಯಾಗಿ ಪ್ರಿಪೇರ್ ಮಾಡಿರೋದ್ರಿಂದ ಜಾಸ್ತಿ ತೆಳು ಮಾಡೋದಕ್ಕೆ ಹೋದರೆ ಹರಿದು ಹೋಗ್ಬಿಡುತ್ತೆ. ಇವಾಗ ಹೋಳಿಗೆನ ಲಟ್ಟಿಸ್ಕೊಂಡಾಗಿದೆ. ಬಿಸಿಯಾಗಿರುವಂತಹ ತವಾ ಮೇಲ್ಗಡೆ ಈ ಹೋಳಿಗೆನ ಹಾಕೊಂಡಿದ್ದೀನಿ.
holige ಮೇಲ್ಗಡೆ ಸ್ವಲ್ಪ ತುಪ್ಪ ಸವರ್ಕೊಳ್ತಾ ಇದ್ದೀನಿ. ನೀವು ತುಪ್ಪ ಇಲ್ಲ ಅಂತ ಹೇಳಿದ್ರೆ ಎಣ್ಣೆ ಯೂಸ್ ಮಾಡ್ಬೋದು. ನೋಡಿ, ಇವಾಗ ಇನ್ನೊಂದು ಕಡೆ ತಿರುವು ಹಾಕ್ಕೊಳ್ತಾ ಇದ್ದೀನಿ. ಕಡಿಮೆ ಉರಿಯಲ್ಲಿ ಇದನ್ನ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಜಾಸ್ತಿ ಬೇಯಿಸುವಂತಹ ಅವಶ್ಯಕತೆ ಇಲ್ಲ, ಯಾಕಂತ ಹೇಳಿದ್ರೆ ಆಲ್ರೆಡಿ ಹೂರ್ಣ ಬೆಂದಿರೋದ್ರಿಂದ ಮೇಲ್ಗಡೆ ಇರುವಂತಹ ಕಣಕ ಅಷ್ಟೇ ಬೆಂದ್ರೆ ಸಾಕು. ಇದು ಮೊದಲನೇ ವಿಧಾನ. holige ರೆಡಿಯಾಗಿದೆ, ಇದನ್ನ ತೆಗಿತಾ ಇದ್ದೀನಿ. ಇವಾಗ ಇನ್ನೊಂದು ವಿಧಾನದಲ್ಲಿ holige ಮಾಡೋದನ್ನ ನೋಡೋಣ. ಹೂರ್ಣಕ್ಕೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಉಂಡೆ ಕಟ್ಟುವ ಹದಕ್ಕೆ ಪ್ರಿಪೇರ್ ಮಾಡ್ಕೋಬೇಕು. ಒಂದೆರಡು ಉಂಡೆಗಳನ್ನ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ನಮ್ಗೆ holige ಮಾಡೋದಕ್ಕೆ ತುಂಬಾನೇ ಈಸಿ ಆಗತ್ತೆ. ಮೊದಲನೇ ವಿಧಾನ ಕಷ್ಟ ಅನ್ಸುವವರು ಇದನ್ನ ಈಸಿಯಾಗಿ ಮಾಡ್ಕೋಬಹುದು. ಇವಾಗ ಕಣಕ ಸ್ವಲ್ಪ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕೊಂಡು ಲಟ್ಟಿಸ್ಕೊಳ್ತಾ ಇದ್ದೀನಿ. holige ಶೀಟ್ ಬದಲಾಗಿ ನಾನಿವಾಗ ಚಪಾತಿ ಮಣೆನ ಬಳಸ್ತಾ ಇದ್ದೀನಿ. ನೋಡಿ, ಹೂರ್ಣ ಹಾಕ್ಬಿಟ್ಟು ಕೈಯಲ್ಲಿ ಈ ರೀತಿ ಕರೆಕ್ಟಾಗಿ ಫಿಲ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಇರುವಂತಹ ಹಿಟ್ಟನ್ನ ತೆಗ್ದಿದ್ದೀನಿ. ಇದಕ್ಕೆ ಸ್ವಲ್ಪ ಹಿಟ್ಟು ಹಾಕೊಂಡು ಚೆನ್ನಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈ ವಿಧಾನದಲ್ಲಿ ತುಂಬಾನೇ ಸುಲಭವಾಗಿ ಹೋಳಿಗೆನ ಪ್ರಿಪೇರ್ ಮಾಡ್ಬೋದು. ಹಾಗೆ holige ಉಬ್ಬಿ ಬರುತ್ತೆ, ಜೊತೆಗೆ ಸಾಫ್ಟ್ ಆಗಿ ಕೂಡ ಬರುತ್ತೆ. ನೋಡಿ, ಈ ರೀತಿ ಇಷ್ಟು ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀನಿ. ಇದನ್ನ ತವಾ ಮೇಲೆ ಹಾಕೊಂಡು ಹೈ ಫ್ಲೇಮ್ ಅಲ್ಲಿ ಇವಾಗ ಹೋಳಿಗೆನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆ ಈ ಕಡೆ ಸ್ವಲ್ಪ ತುಪ್ಪ ಸವರ್ಕೊಂಡು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, holige ಹೇಗೆ ಉಬ್ಬಿ ಬರ್ತಾ ಇದೆ ಅಂತ ಹೇಳಿ ತುಂಬಾನೇ ಚೆನ್ನಾಗಿ ಬಂದಿದೆ, ಹಾಗೆ ಸಾಫ್ಟ್ ಆಗಿ ಕೂಡ ಬಂದಿದೆ. ನೀವು ಆ ಕಡೆ ಈ ಕಡೆ ಈ ರೀತಿ ಪ್ರೆಸ್ ಮಾಡ್ಕೊಳ್ತಾ ಹೋಳಿಗೆನ ಪ್ರಿಪೇರ್ ಮಾಡ್ಕೊಳ್ಳೋದ್ರಿಂದ ಈ ರೀತಿ ಪೂರಿ ತರ ಉಬ್ಬಿ ಬರುತ್ತೆ. ನೋಡಿ, ಪೂರಿ ಹಾಗೆ ಉಬ್ಬಿರುವ ಸಾಫ್ಟ್ ಆದ shenga holige ರೆಡಿಯಾಗಿದೆ. ನಾನು ಇದೇ ರೀತಿ ಎಲ್ಲ ಹೋಳಿಗೆಗಳನ್ನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ವಿಧಾನನೇ ತುಂಬಾ ಸುಲಭ ಅನ್ಸುತ್ತೆ. ನಿಮ್ಗೆ ಯಾವ ವಿಧಾನ ಸುಲಭ ಆಗತ್ತೆ ಅದನ್ನ ನೀವು ಅನುಸರಿಸಬಹುದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಹೋಳಿಗೆನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಲ್ಲ ಕಡೆ ಹೂರ್ಣ ಕರೆಕ್ಟಾಗಿ ಸ್ಪ್ರೆಡ್ ಆಗಿದೆ. ಹಾಗೆ holige ತುಂಬಾನೇ ಸಾಫ್ಟ್ ಆಗಿ ಕೂಡ ಬಂದಿದೆ. ಕೇವಲ 2 ಕಪ್ ಶೇಂಗಾದಿಂದ ದೊಡ್ಡದಾಗಿರುವಂತಹ 15 ಹೋಳಿಗೆಗಳನ್ನ ಪ್ರಿಪೇರ್ ಮಾಡಿದ್ದೀನಿ. ನೀವು ಸೈಜ್ ಸ್ವಲ್ಪ ಚಿಕ್ಕದ್ ಮಾಡಿದ್ರೆ 20 ಹೋಳಿಗೆಗಳನ್ನ ಪ್ರಿಪೇರ್ ಮಾಡ್ಕೋಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thanks for watching.